ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ, ಇಂದಿನ ಮಾರುಕಟ್ಟೆ ವರದಿಗೆ ನಿಮಗೆಲ್ಲ ಸ್ವಾಗತ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೆರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೋಬೇಕಾ? ಹಾಗಿದ್ರೆ ಈಗಲೇ ನಮ್ಮ Kannada advisor ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಇಂದಿನ ಮಾರುಕಟ್ಟೆಯ ಒಂದು ಬೆಲೆ ನೋಡೋಕ್ಕೂ ಮೊದಲು ನಿನ್ನೆಯ ಶನಿವಾರ ಪೇಟೆಯಲ್ಲಿ ಹೇಗೆ ಧಾರಣೆಯಾಗಿದೆ ಅನ್ನೋದನ್ನ ನೋಡ್ಬಿಡೋಣ. ನವದೆಹಲಿ ಶನಿವಾರ ಪೇಟೆಯಲ್ಲಿ ಸೋಮವಾರ ನಡೆದ ವಹಿವಾಟಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಧಾರಣೆಯು ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ಏರಿಕೆಯಾಗಿರುವಂಥದ್ದು. ಬೆಳ್ಳಿ ದರವು ಕೆಜಿಗೆ ಹದಿನೈದು ಸಾವಿರದಷ್ಟು ಹೆಚ್ಚಳವಾಗಿ ನಿನ್ನೆ ಎರಡು ಪಾಯಿಂಟ್ ಅರವತ್ತೈದು ಲಕ್ಷದಂತೆ ಮಾರಾಟವಾಗಿದೆ. ಹತ್ತು ಗ್ರಾಂ ಚಿನ್ನದ ಅಂದರೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಪರಿಶುದ್ಧತೆಯ ಚಿನ್ನದ ದರವು ಎರಡು ಸಾವಿರದ ಒಂಬೈನೂರರಷ್ಟು ಏರಿಕೆಯಾಗಿ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಆರುನೂರಕ್ಕೆ ಹತ್ತು ಗ್ರಾಂ ಚಿನ್ನ ತಲುಪಿದೆ ಎಂದು ಅಖಿಲ ಭಾರತ ಸರಾಫ್ ಅಸೋಸಿಯೇಷನ್ ತಿಳಿಸಿರೋದು. ಜಾಗತಿಕ ಮಾರುಕಟ್ಟೆಯಲ್ಲಿ ಹೆಚ್ಚಿದ ರಾಜಕೀಯ ಬಿಕ್ಕಟ್ಟು ಮತ್ತು ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿ ದರ ಕಡಿತ ಮಾಡುವ ನಿರೀಕ್ಷೆಯು ಚಿನ್ನ ಮತ್ತು ಬೆಳ್ಳಿ ಧಾರಣೆ ಏರಿಕೆಗೆ ಕಾರಣ ಎಂದು ಮಾರುಕಟ್ಟೆ ತಜ್ಞರು ತಿಳಿಸಿರುವಂಥದ್ದು. ಸೊ ಇವಾಗ ಇಂದಿನ ಮಾರುಕಟ್ಟೆ ವಿಷಯಕ್ಕೆ ಬರೋದಾದರೆ, ಇದು ಜಿ ಎಸ್ ಟಿ ಹಾಗೆ ವೇಸ್ಟೇಜ್ ಚಾರ್ಜ್ ಹೊರತುಪಡಿಸಿದಂತಹ ಮಾಹಿತಿಯಾಗಿರುತ್ತೆ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ದರ ಹದಿನಾಲ್ಕು ಸಾವಿರದ ಇನ್ನೂರ ಐವತ್ಮೂರು ರೂಪಾಯಿ ಆಗಿರುವಂಥದ್ದು. ನಿನ್ನೆಗಿಂತ ಇಂದು ಮೂವತ್ತೆಂಟು ರೂಪಾಯಿ ಜಾಸ್ತಿ ಆಗಿರುವಂಥದ್ದು. ಹಾಗೆಯೇ ಆಭರಣ ಚಿನ್ನ ನೈನ್ ಒನ್ ಸಿಕ್ಸ್ ಚಿನ್ನ ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಮ್ ದರ ಹದಿಮೂರು ಸಾವಿರದ ಅರವತ್ತೈದು ರೂಪಾಯಿ, ನಿನ್ನೆಗಿಂತ ಮೂವತ್ತೈದು ರೂಪಾಯಿ ಜಾಸ್ತಿಯಾಗಿದೆ. ಹದಿನೆಂಟು ಕ್ಯಾರೆಟ್ ಒಂದು ಗ್ರಾಮ್ gold ದರ ಹತ್ತು ಸಾವಿರದ ಆರುನೂರ ತೊಂಬತ್ತು ರು, ಹಾಗೆಯೇ ಇಪ್ಪತ್ತೊಂಬತ್ತು ರೂಪಾಯಿ ಏರಿಕೆಯಾಗಿರುವಂಥದ್ದು. ಇನ್ನು ಬೆಳ್ಳಿ ಮಾರುಕಟ್ಟೆ ನೋಡೋದಾದರೆ ನಿನ್ನೆ ದರಕ್ಕೆ ಹೋಲಿಸಿದರೆ ಇಂದು ಸಹ ಅಧಿಕವಾಗಿಯೇ ಏರಿಕೆಯನ್ನು ಕಂಡಿರುವಂಥದ್ದು. ಬೆಳ್ಳಿ ದರ ಒಂದು ಕೆ ಜಿ ಇಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಒಂದು ಕೆ ಜಿಗೆ ಬೆಳ್ಳಿ ದರ ನಿನ್ನೆಗಿಂತ ಇಂದು ಐದು ಸಾವಿರ ರೂಪಾಯಿ ಜಾಸ್ತಿ ಆಗಿರುವಂಥದ್ದು. ಸೊ ಒಂದು ಗ್ರಾಮ್ ಬೆಳ್ಳಿ ದರ ಇನ್ನೂರ ಎಪ್ಪತ್ತೈದು ರೂಪಾಯಿ, ಒಂದು ಕೆ ಜಿ ಬೆಳ್ಳಿ ದರ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಸೊ ನಿನ್ನೆಗೆ ಹೋಲಿಸಿದರೆ ಇಂದು ಇಂಧನ ದರದಲ್ಲಿ ಯಾವುದೇ ಬದಲಾವಣೆ ಏನೂ ಆಗಿಲ್ಲ, ಯಥಾಸ್ಥಿತಿಯಾಗಿ ನೂರ ಮೂರು ರೂಪಾಯಿ ಐವತ್ನಾಲ್ಕು ರೂಪಾಯಿ ಒಂದು ಲೀಟರ್ ಪೆಟ್ರೋಲ್ ದರ, ಒಂದು ಲೀಟರ್ ಡೀಸೆಲ್ ದರ ತೊಂಬತ್ತು ರೂಪಾಯಿ ಮೂರು ಪೈಸೆ. ಇನ್ನು ಅಮೇರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿಯ ಮೌಲ್ಯವನ್ನು ನೋಡೋದಾದರೆ ತೊಂಬತ್ತು ರೂಪಾಯಿ ಇಪ್ಪತ್ತ್ಮೂರು ಪೈಸೆಗಳಿಗೆ ವಹಿವಾಟನ್ನು ನಡೆಸಿರುವಂಥದ್ದು. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಚಿನ್ನ ಹಾಗೆ ಬೆಳ್ಳಿ ಕೊಳ್ಳುವವರಿಗೆ ತುಸು ದುಬಾರಿ ಆಗಿಬಿಟ್ಟಿದೆ. ಹೂಡಿಕೆದಾರರಿಗೇನೋ ಹೇಗೋ ಏರಿಕೆ ಆಗ್ತಾ ಹೋಗುತ್ತೆ, ಆದರೆ ಖರೀದಿ ಮಾಡಿ ಮದುವೆ ಮಾಡಬೇಕು, ಕಾರ್ಯಗಳು ಮಾಡಬೇಕು ಅನ್ನೋರಿಗೆ ಇದು ತುಸು ಅಲ್ಲ, ತುಂಬಾ ದುಬಾರಿಯಾಗಿರುವಂಥದ್ದು. ಹಾಗೆಯೇ ಸ್ವಲ್ಪ ದುಃಖಕರ ವಿಷಯ ಖರೀದಿ ಮಾಡಿ ನಾವು ಕಾರ್ಯಗಳು ಮಾಡಬೇಕು ಅಂತ ಹೇಳಿದ್ರೆ. ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.